ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ನಮ್ಮ ದೇಶ ಒಂದು ಮಿಸೈಲ್ ಟೆಸ್ಟ್ ಅನ್ನ ಮಾಡಿದಾಗ ನಾವೆಲ್ಲರೂ ಹೆಮ್ಮೆಯಿಂದ, ಖುಷಿಯಿಂದ ಸಂಭ್ರಮವನ್ನ ಪಡ್ತೀವಿ. ಅದು ನಮ್ಮ ದೇಶದ ಶಕ್ತಿ, ನಮ್ಮ ತಾಕತ್ತು ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಅನ್ನ ಹಾಕ್ತೀವಿ. ಆದ್ರೆ ಇವತ್ತು ಇವತ್ತು ಕತೆಗೆ ಬೇರೆಯಾಗಿದೆ. ಇವತ್ತು ಭಾರತ ಒಂದು ಮಿಸೈಲ್ ಟೆಸ್ಟ್ ಅನ್ನ ಕ್ಯಾನ್ಸಲ್ ಮಾಡಿದ್ದಕ್ಕೆ ಇಡೀ ದೇಶವೇ ಸಂಭ್ರಮವನ್ನ ಪಡ್ತಾಗಿದೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಟೆಸ್ಟ್ ಕ್ಯಾನ್ಸಲ್ ಆಗಿದ್ದಕ್ಕೆ ಪಾರ್ಟಿ ನಡೀತಾಗಿದೆ. ಯಾಕಂತೀರಾ? ಯಾಕಂದ್ರೆ ಭಾರತದ ಈ ಒಂದೇ ಒಂದು ನಡೆಗಿಂದ ಜಗತ್ತಿನ ಎರಡು ಶಕ್ತಿಶಾಲಿ ದೇಶಗಳಾದ ಅಮೆರಿಕ ಮತ್ತು ಚೀನಾವನ್ನ ಟ್ರೋಲ್ ಮಾಡಿದೆ, ಅವರ ಮರ್ಯಾದೆಯನ್ನ ತೆಗೆದಿದೆ. ಪಾಪ ಅವರು ಸಾವಿರಾರು ಕಿಲೋಮೀಟರ್ ದೂರದಿಂದ ಎಷ್ಟೋ ಸಲ ಹಡಗುಗಳಿಗೆ ಡೀಸೆಲ್, ಪೆಟ್ರೋಲ್ ಅಂದ್ರೆ ಇಂಧನವನ್ನ ತುಂಬಿಸಿಕೊಂಡು ವಾರಗಟ್ಟಲೆ ಪ್ರಯಾಣವನ್ನ ಮಾಡಿ ಹಿಂದೂ ಮಹಾಸಾಗರಕ್ಕೆ ಬಂದು ಕೂತಿದ್ರು. ಆದ್ರೆ ಅವರಿಗೆ ಸಿಕ್ಕಿದ್ದು ಮಾತ್ರ ಒಂದು ದೊಡ್ಡ ಮೊಟ್ಟೆ. ಹಾಗಾದ್ರೆ ಏನಿದು ಕತೆ? ಭಾರತ ಯಾಕೆ ಈ ರೀತಿ ಮಾಡ್ತು? ಯಾವ ಮಿಸೈಲ್ ಟೆಸ್ಟ್ ಅನ್ನ ಮಾಡೋಕ್ ಹೊರಟಿತ್ತು? ಅಗ್ನಿ ಸಿಕ್ಸಾ ಅಥವಾ ಜಗತ್ತನ್ನೇ ನಡುಗಿಸ್ತಾಗಿರುವ ಹೈಪರ್ಸೋನಿಕ್ ಮಿಸೈಲಾ? ಬನ್ನಿ ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಭಾರತ ಸರ್ಕಾರ ನೋಟಮ್ ಅಂತ ಒಂದನ್ನ ಜಾರಿ ಮಾಡಿತ್ತು. ನೋಟಮ್ ಅಂದ್ರೆ ನೋಟಿಸ್ ಟು ಏರ್ಮೆನ್ ಅಂತ ಅರ್ಥ. ಸರಳ ಭಾಷೆಯಲ್ಲಿ ಹೇಳೋದಾದ್ರೆ, ಒಂದು ನಿರ್ದಿಷ್ಟ ಜಾಗದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ನಾವು ಒಂದು ಮಿಸೈಲ್ ಅಥವಾ ರಾಕೆಟ್ ಪರೀಕ್ಷೆಯನ್ನ ಮಾಡ್ತೀವಿ. ಹಾಗಾಗಿ ಆ ದಾರಿಯಲ್ಲಿ ಯಾವುದೇ ವಿಮಾನಗಳು ಹಾರಾಡಬಾರ್ದು ಅಂತ ಕೊಡುವಂತಹ ಅಧಿಕೃತ ಎಚ್ಚರಿಕೆ. ಆದ್ರೆ ಈ ಸಲದ ನೋಟಂ ಬಹಳ ವಿಚಿತ್ರವಾಗಿತ್ತು. ಭಾರತ ಏನೋ ದೊಡ್ಡದಾಗಿ ಪ್ಲಾನ್ ಮಾಡ್ತಾಗಿದೆ ಅಂತ ಶುರುವಲ್ಲೇ ಗೊತ್ತಾಗಿತ್ತು. ಮೊದಲು ಭಾರತ ಬಂಗಾಳ ಕೊಲ್ಲಿಯಲ್ಲಿ ಸಾವಿರದ ನಾನೂರ ಎಂಬತ್ತು ಕಿಲೋಮೀಟರ್ ದೂರಕ್ಕೆ ನೋಟಮನ್ನ ಜಾರಿ ಮಾಡ್ತು. ಎಲ್ರೂ ಅಂದ್ಕೊಂಡ್ರು ಸರಿ, ಭಾರತ ಯಾವುದೋ ಒಂದು ಮೀಡಿಯಂ ರೇಂಜ್ ಮಿಸೈಲ್ ಟೆಸ್ಟ್ ಅನ್ನ ಮಾಡ್ತಾಗಿದೆ ಅಂತ. ಆದ್ರೆ ಕೆಲವು ದಿನಗಳ ನಂತರ ಭಾರತ ಇದ್ದಕ್ಕಿದ್ದಂತೆ ಆ ದೂರವನ್ನ ಎರಡು ಸಾವಿರದ ಐದುನೂರ ಇಪ್ಪತ್ತು ಕಿಲೋಮೀಟರ್ಗೆ ಹೆಚ್ಚಿಸುತ್ತೆ. ಇಲ್ಲಿಂದಲೇ ಎಲ್ಲರಲ್ಲೂ ಕುತೂಹಲ ಶುರುವಾಗಿದ್ದು. ಸಾವಿರದ ಐದುನೂರು ಕಿಲೋಮೀಟರ್ ಇಂದ ಸೀದಾ ಎರಡ್ ಸಾವಿರದ ಐದುನೂರು ಕಿಲೋಮೀಟರ್ ಅಂದ್ರೆ ಇದು ಸಾಮಾನ್ಯ ಪರೀಕ್ಷೆಯಲ್ಲ ಅಂತ ಖಾತ್ರಿಯಾಗಿತ್ತು. ಅದಾದ್ಮೇಲೆ ಭಾರತಕ್ಕೆ ಸಮಾಧಾನ ಆಗ್ಲಿಲ್ಲ ಅಂತ ಕಾಣುತ್ತೆ. ಕೊನೆದಾಗಿ ಆ ದೂರವನ್ನ ಬರೋಬ್ಬರಿ ಮೂರ್ ಸಾವಿರದ ಐದುನೂರ ಐವತ್ತು ಕಿಲೋಮೀಟರ್ಗೆ ವಿಸ್ತಾರವನ್ನ ಮಾಡ್ತು. ಯೋಚನೆ ಮಾಡಿ, ಹಂತ ಹಂತವಾಗಿ ಯಾಕೆ ಈ ರೀತಿ ಮಾಡ್ಬೇಕು? ಒಂದೇ ಸಲ ಮೂರ್ ಸಾವಿರದ ಐನೂರು ಕಿಲೋಮೀಟರ್ ಅಂತ ಹೇಳ್ಬೋದಿತ್ತಲ್ವಾ? ಇಲ್ಲ, ಇಲ್ಲೇ ಇರೋದು ಅಸಲಿ ಆಟ. ಹೀಗೆ ಹಂತ ಹಂತವಾಗಿ ದೂರವನ್ನ ಹೆಚ್ಚಿಸಿದ್ರ ಉದ್ದೇಶವೇ ಬೇರೆ ದೇಶಗಳಿಗೆ, ಅದರಲ್ಲೂ ಮುಖ್ಯವಾಗಿ ಚೀನಾ ಮತ್ತು ಅಮೆರಿಕಕ್ಕೆ ಸರಿಯಾದ ತಯಾರಿ ಮಾಡ್ಕೊಳ್ಳೋಕೆ ಸಮಯ ಕೊಡಬಾರ್ದು ಅನ್ನೋದು. ಅವರಿಗೆ ನಾವು ಏನ್ ಮಾಡ್ತಿದ್ದೀವಿ ಅಂತ ಪೂರ್ತಿಯಾಗಿ ಅರ್ಥ ಆಗುವ ಮೊದಲೇ, ಅವರ ಗೂಢಾಚಾರ ಹಡಗುಗಳು ನಮ್ಮ ಹತ್ರ ಬರುವ ಮೊದಲೇ ನಮ್ಮ ಕೆಲಸವನ್ನ ಮುಗಿಸ್ಬೇಕು ಅನ್ನೋದು ಪ್ಲಾನ್ ಆಗಿತ್ತು. ಆದ್ರೆ ನಮ್ಮ ಎದುರಾಳಿಗಳು ಕೂಡ ಕಮ್ಮಿ ಏನಿಲ್ಲ. ಭಾರತ ಮಿಸೈಲ್ ಟೆಸ್ಟ್ ಮಾಡ್ತಾಗಿದೆ ಅಂದ್ರೆ ಚೀನಾದ ಗೂಢಾಚಾರ ಹಡಗುಗಳು ಅಲ್ಲಿಗೆ ಬರ್ದೇ ಇರ್ತಾವ? ಸಾಧ್ಯವೇ ಇಲ್ಲ. ಅದು ಮಾಮೂಲಿ ಆಗ್ಬಿಟ್ಟಿದೆ. ಈ ಸಲ ಕೂಡ ಚೀನಾ ತನ್ನ ಕುಖ್ಯಾತ ಯುವಾನ್ ವಾಂಗ್ ಸರಣಿಯ ಗೂಢಾಚಾರ ಹಡಗನ್ನ ಕಳಿಸಿತ್ತು. ಆ ಹಡಗು ಇಂಡೋನೇಷ್ಯಾ ಹತ್ತಿರದಿಂದ ನಿಧಾನವಾಗಿ ಹಿಂದೂ ಮಹಾಸಾಗರವನ್ನ ಪ್ರವೇಶ ಮಾಡಿ ಭಾರತದ ಮೇಲೆ ಕಣ್ಣಿಡಲು ಹೊಂಚು ಹಾಕಿ ಕೂತಿತ್ತು. ಈ ಹಡಗುಗಳು ಸುಮ್ಮನೆ ಬರೋದಿಲ್ಲ. ಇವುಗಳಲ್ಲಿ ಸ್ಯಾಟಲೈಟ್ ಮತ್ತು ಮಿಸೈಲ್ಗಳನ್ನ ಟ್ರ್ಯಾಕ್ ಮಾಡುವಂತಹ ಅತ್ಯಾಧುನಿಕ ತಂತ್ರಜ್ಞಾನ ಇರುತ್ತೆ. ಮಿಸೈಲ್ ಲಾಂಚ್ ಆದಾಗ್ನಿಂದ ಅದು ಬೀಳೋವರೆಗೂ ಅದರ ಪ್ರತಿಯೊಂದು ಮಾಹಿತಿಯನ್ನ, ಅದರ ವೇಗ, ಅದು ಬಳಸಿದ ತಂತ್ರಜ್ಞಾನ ಎಲ್ಲವನ್ನೂ ಕದಿಯುವ ಸಾಮರ್ಥ್ಯ ಆ ಹಡಗುಗಳಿಗೆ ಇರುತ್ತೆ. ಆದ್ರೆ ಈ ಸಾರಿ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇತ್ತು. ಕೇವಲ ಚೀನಾ ಮಾತ್ರ ಅಲ್ಲ, ನಮ್ಮ ಪರಮ ಆಪ್ತ ರಾಷ್ಟ್ರ ಅಮೆರಿಕ ಕೂಡ ತನ್ನ ಬೇಹುಗಾರಿಕೆ ಹಡಗನ್ನ ಕಳಿಸಿತ್ತು. ಹೌದು, U S N S Howard O Lorenzen ಅನ್ನೋ ಅಮೆರಿಕದ ಅತ್ಯಾಧುನಿಕ ಸರ್ವೆ ಹಡಗು ಕೂಡ ಹಿಂದೂ ಮಹಾಸಾಗರದ ಮಧ್ಯದಲ್ಲಿ ಮಾಲ್ಡೀವ್ಸ್ ಹತ್ರ ಬೀಡು ಬಿಟ್ಟಿತ್ತು. ಒಂದ್ ಕಡೆ ಚೀನಾದ ಹಡಗು, ಇನ್ನೊಂದ್ ಕಡೆ ಅಮೆರಿಕದ ಹಡಗು. ಎರಡೂ ಹಡಗುಗಳು ಭಾರತ ಮಿಸೈಲ್ ಟೆಸ್ಟ್ ಮಾಡುವ ಜಾಗದ ಹತ್ತಿರವೇ ಗಸ್ತನ ಹೊಡಿತಾಗಿದ್ವು. ಭಾರತ ಏನು ಮಾಡ್ತಾಗಿದೆ ಅನ್ನೋ ಭಯ ಮತ್ತು ಕುತೂಹಲ ಅವರಿಬ್ಬರನ್ನು ಕಾಡ್ತಾಗಿತ್ತು. ಅಮೆರಿಕ ನಮ್ಮ ಸ್ನೇಹಿತ ರಾಷ್ಟ್ರ ಆಗಿರಬಹುದು, ನಾವು ಚೀನಾವನ್ನ ಒಟ್ಟಾಗಿ ಎದುರಿಸುವ ಬಗ್ಗೆ ಮಾತನಾಡಬಹುದು. ಆದ್ರೆ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಟ್ರಸ್ಟ್ ಬಟ್ ವೆರಿಫೈ ಅನ್ನೋ ಮಾತಿದೆ. ಅಂದ್ರೆ ನಂಬು ಆದರೆ ಪರೀಕ್ಷಿಸು ಅಂತ. ಅಮೆರಿಕ ಅದನ್ನೇ ಮಾಡ್ತಿತ್ತು. ಸ್ನೇಹಿತರೆ, ಈಗ ಈ ಒಂದು ಸೀನನ್ನ ಕಲ್ಪನೆ ಮಾಡ್ಕೊಳ್ಳಿ. ಚೀನಾದ ಹಡಗು ವಾರಗಟ್ಟಲೆ ಪ್ರಯಾಣವನ್ನ ಮಾಡಿ ಎರಡು ಸಲ ಇಂಧನವನ್ನ ತುಂಬಿಸಿಕೊಂಡು ಬಂದಿದೆ. ಅಮೆರಿಕದ ಹಡಗು ಕೂಡ ಸಾವಿರಾರು ಮೈಲಿ ಕ್ರಮಿಸಿ ಬಂದಿದೆ. ಎರಡು ದೇಶಗಳು ತಮ್ಮ ಅತ್ಯಾಧುನಿಕ ಉಪಕರಣಗಳನ್ನ ಆನ್ ಮಾಡಿಕೊಂಡು ಉಸಿರು ಬಿಗಿ ಇಟ್ಕೊಂಡು ಕಾಯ್ತಾಗಿವೆ. ಈಗ ಭಾರತ ಮಿಸೈಲ್ ಲಾಂಚ್ ಮಾಡುತ್ತೆ, ನಾವು ಅದರ ಡೇಟಾವನ್ನ ಕದಿಬೇಕು ಅಂತ. ಆದ್ರೆ ಆಗ ಆಗಿದ್ದೆ ಬೇರೆ. ಭಾರತ ಸರ್ಕಾರ ಇದ್ದಕ್ಕಿದ್ದಂತೆ ಒಂದು ಹೊಸ ನೋಟಿಫಿಕೇಶನ್ ಅನ್ನ ಹೊರಡಿಸ್ತು. The NOTAM is cancelled ಅಂತ. ಅಷ್ಟೇ, ಒಂದೇ ಸಾಲಲ್ಲಿ ಆಟವನ್ನ ಮುಗಿಸೇ ಬಿಟ್ರು. ಯಾವುದೇ ಕಾರಣ ಇಲ್ಲ, ವಿವರಣೆ ಕೂಡ ಇಲ್ಲ. ಟೆಸ್ಟ್ ಕ್ಯಾನ್ಸಲ್ ಆಗಿದೆ, ಮನೆಗೆ ಹೋಗಿ ಅಂತ ಹೇಳೇ ಬಿಟ್ರು. ಇದು ಗೊತ್ತಾಗಿದೆ ತಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರತೀಯರು ಅಮೆರಿಕ ಮತ್ತು ಚೀನಾವನ್ನ ಹಿಗ್ಗಾಮುಗ್ಗಾ ಟ್ರೋಲ್ ಮಾಡಲು ಶುರು ಮಾಡಿದ್ರು. ಅಯ್ಯೋ ಪಾಪ, ಪಾಪಿಗಳು ಅದೆಷ್ಟು ದೂರದಿಂದ ಕಷ್ಟಪಟ್ಟು ಬಂದಿದ್ರು. ನಮ್ ಹುಡುಗರು ಅವರಿಗೆ ಚೊಂಬು ಕೊಟ್ಟು ಕಳಿಸ್ಬಿಟ್ರು. ಇಂಧನದ ಖರ್ಚು, ಸಿಬ್ಬಂದಿ ಸಂಬಳ ಎಲ್ಲ ವೇಸ್ಟ್ ಆಯ್ತು. ಇದನ್ನೇ ಅಲ್ವೇ ಅಸಲಿ ಸರ್ಜಿಕಲ್ ಸ್ಟ್ರೈಕ್ ಅನ್ನೋದು. ಈ ತರಹದ ಮೀಮ್ಸ್ಗಳು, ಕಾಮೆಂಟ್ಸ್ಗಳು ತುಂಬಿ ಹೋಗಿದ್ವು. ಭಾರತ ಜಗತ್ತಿಗೆ ಒಂದು ಸೈಲೆಂಟ್ ಮೆಸೇಜ್ ಅನ್ನ ಕೊಟ್ಟಿತ್ತು. ಇದು ನಮ್ಮ ಏರಿಯಾ, ಇಲ್ಲಿ ಯಾವಾಗ ಏನ್ ಮಾಡ್ಬೇಕು ಅಂತ ನಾವು ನಿರ್ಧಾರವನ್ನ ಮಾಡ್ತೀವಿ, ನೀವು ಬಂದು ಕಾಯ್ಬೇಕು ಅಷ್ಟೇ ಅಂತ. ಸರಿ, ಟೆಸ್ಟ್ ಕ್ಯಾನ್ಸಲ್ ಆಯ್ತು, ನಾವು ಟ್ರೋಲ್ ಮಾಡಿದ್ವಿ, ಎಲ್ಲ ಸರಿ. ಆದ್ರೆ ಭಾರತ ಯಾಕೆ ಈ ರೀತಿ ಮಾಡ್ತು? ಇದ್ರ ಹಿಂದಿನ ಅಸಲಿ ಕಾರಣವಾದ್ರಿಗೇನು? ಸಾಮಾನ್ಯವಾಗಿ ಹವಾಮಾನ ಸರಿಯಿಲ್ಲದಿದ್ರೆ ಅಥವಾ ತಾಂತ್ರಿಕ ದೋಷ ಉಂಟಾಗಿದ್ರೆ ಟೆಸ್ಟ್ ಕ್ಯಾನ್ಸಲ್ ಮಾಡ್ತಾರೆ. ಆದ್ರೆ ಅಂತ ಯಾವುದೇ ವರದಿಗಳು ಇರಲಿಲ್ಲ. ಹಾಗಾದ್ರೆ ನಿಜವಾದ ಕಾರಣಗಳು ಏನಿರಬಹುದು ಸ್ನೇಹಿತರೆ? ಇದಕ್ಕೆ ಎರಡು ಪ್ರಮುಖ ಕಾರಣಗಳಿವೆ. ಮೊದಲನೇದು, ನಮ್ಮ ರಹಸ್ಯವನ್ನ ಕಾಪಾಡೋದು. ಬಹುಶಃ ಭಾರತ ಪರೀಕ್ಷೆ ಮಾಡಲು ಹೊರಟಿದ್ದು ಸಾಮಾನ್ಯ ಮಿಸೈಲ್ ಅಲ್ಲ, ಅದು ಅತ್ಯಂತ ಸೂಕ್ಷ್ಮ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದ ಅಸ್ತ್ರವಾಗಿರಬೇಕು. ಒಂದು ವೇಳೆ ನಾವು ಅದನ್ನ ಪರೀಕ್ಷೆ ಮಾಡಿದ್ರೆ ಅಲ್ಲಿ ಕಾಯ್ತಾಗಿದ್ದ ಅಮೆರಿಕ ಮತ್ತು ಚೀನಾದ ಹಡಗುಗಳು ಅದರ ಸಂಪೂರ್ಣ ಡೇಟಾವನ್ನ ಕದ್ತಾ ಇದ್ವು. ಮಿಸೈಲ್ನ ವೇಗ, ಅದರ ಹಾರಾಟದ ಪಥ, ಅದರಿಂದ ಬೇರ್ಪಡುವ ಹಂತಗಳು ಮತ್ತು ಅದರ ಟೆಲಿಮೆಟ್ರಿ ಸಿಗ್ನಲ್ಗಳು, ಹೀಗೆ ಪ್ರತಿಯೊಂದು ಮಾಹಿತಿಯೂ ಅವರಿಗೆ ಸಿಕ್ಕಿಬಿಡ್ತಾಗಿತ್ತು. ಇದು ನಮ್ಮ ಹೊಸ ಅಸ್ತ್ರದ ಸೀಕ್ರೆಟ್ ರೆಸಿಪಿಯನ್ನೇ ಅವರಿಗೆ ಕೊಟ್ಟ ಹಾಗೆ ಆಗ್ತಾಗಿತ್ತು. ನಮ್ಮ ಶತ್ರುಗಳಿಗೆ ನಮ್ಮ ಶಕ್ತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋದು ಮೂರ್ಖತನ ಅಲ್ವಾ? ಹಾಗಾಗಿ ಗೂಢಾಚಾರ ಹಡಗುಗಳು ಇರೋದನ್ನ ಖಚಿತಪಡಿಸಿಕೊಂಡು ಭಾರತ ಕೊನೆ ಕ್ಷಣದಲ್ಲಿ ಪರೀಕ್ಷೆಯನ್ನ ರದ್ದುಗೊಳಿಸಿ ನಮ್ಮ ತಂತ್ರಜ್ಞಾನವನ್ನ ಸುರಕ್ಷಿತವಾಗಿರಿಸಿಕೊಂಡಿತು. ಇದು ಕೇವಲ ಒಂದು ಮಿಸೈಲ್ ಟೆಸ್ಟ್ ಕ್ಯಾನ್ಸಲ್ ಅಲ್ಲ, ಇದೊಂದು ರಾಜತಾಂತ್ರಿಕ ಸಂದೇಶ. ಭಾರತ ಈ ಮೂಲಕ ಚೀನಾ ಮತ್ತು ಅಮೆರಿಕಕ್ಕೆ ಸ್ಪಷ್ಟವಾಗಿ ಹೇಳಿದೆ, ಹಿಂದೂ ಮಹಾಸಾಗರ ನಮ್ಮ ಹಿತ್ಲು, ಈ ಸಾಗರದಲ್ಲಿ ನಮ್ಮದೇ ಆಧಿಪತ್ಯ. ನೀವು ಇಲ್ಲಿಗೆ ಬರಬೇಕಾದ್ರೆ ಸಾವಿರಾರು ಮೈಲಿ ಬರಬೇಕು, ನಮಗೆ ಹಾಗಲ್ಲ. ನಾವು ಯಾವಾಗ ಬೇಕಾದ್ರೂ ಪರೀಕ್ಷೆಯನ್ನ ಘೋಷಿಸಬಹುದು, ಯಾವಾಗ ಬೇಕಾದ್ರೂ ರದ್ದು ಮಾಡಬಹುದು. We are in command here ಅಂತ ಸಂದೇಶವನ್ನ ಕೊಡ್ತು. ನಿಮ್ಮನ್ನ ಸುಸ್ತಾಗುವಂತೆ ಮಾಡ್ತೇವೆ. ನೀವು ಪ್ರತಿ ಸಲ ನಾವು ನೋಟಮನ್ನ ಹಾಕ್ದಾಗ್ಲೂ ಹೀಗೆ ಹಡಗನ್ನ ಕಳಿಸ್ತೀರಾ, ಸರಿ ಕಳಿಸಿ, ನಾವು ಹೀಗೆಯೇ ಕ್ಯಾನ್ಸಲ್ ಮಾಡ್ತಲೇ ಇರ್ತೀವಿ. ನಿಮ್ಮ ಸಮಯ, ಹಣ, ಶಕ್ತಿ ಎಲ್ಲವನ್ನೂ ವ್ಯರ್ಥ ಮಾಡ್ತೇವೆ. ಎಷ್ಟು ದಿನ ಅಂತ ಈ ರೀತಿ ಮಾಡ್ತೀರಾ? ಒಂದಿನ ನೀವು ಸುಸ್ತಾಗಿ ಇವರು ಟೆಸ್ಟ್ ಮಾಡಲ್ಲ ಅಂತ ಸುಮ್ಮನಾದಾಗ ಅಥವಾ ನಿಮ್ಮ ಹಡಗುಗಳು ಬೇರೆ ಕಡೆ ಇದ್ದಾಗ ನಾವು ಸದ್ದಿಲ್ಲದೆ ನಮ್ಮ ಕೆಲಸವನ್ನ ಮುಗಿಸಿಬಿಡ್ತೇವೆ. ಆಗ ನಿಮಗೆ ಏನು ಮಾಡಲು ಸಾಧ್ಯವಾಗೋದಿಲ್ಲ. ಇದು ಒಂದು ರೀತಿಯ ಮಾನಸಿಕ ಯುದ್ಧ. ಶತ್ರುವನ್ನ ದೈಹಿಕವಾಗಿ ಮಾತ್ರವಲ್ಲದೆ ಮಾನಸಿಕವಾಗಿಯೂ ದುರ್ಬಲಗೊಳಿಸುವಂತಹ ತಂತ್ರ ಇದು. ಈ ಎಲ್ಲಾ ಘಟನೆಗಳ ನಂತರ ಎಲ್ಲರ ಮನಸ್ಸಲ್ಲೂ ಉಳಿದಿರುವ ಒಂದೇ ಒಂದು ಪ್ರಶ್ನೆಯಂದ್ರೆ, ಅಷ್ಟಕ್ಕೂ ಅಮೆರಿಕ ಮತ್ತು ಚೀನಾ ಎರಡನ್ನ ಒಟ್ಟಿಗೆ ಎದುರಿಸುವಂತಹ ಯಾವ ಮಹಾಅಸ್ತ್ರವನ್ನ ಭಾರತ ಪರೀಕ್ಷೆ ಮಾಡಲು ಹೊರಟಿತ್ತು? ಊಹಾಪೋಹಗಳ ಪ್ರಕಾರ ಮೂರು ಸಾಧ್ಯತೆಗಳಿವೆ. ಮೊದಲನೇದು, ಭಾರತದ ಅಗ್ನಿ ಫೈವ್ ಮಿಸೈಲ್ ಐದು ಸಾವಿರದಿಂದ ಎಂಟು ಸಾವಿರ ಕಿಲೋಮೀಟರ್ ದೂರವನ್ನ ಕ್ರಮಿಸಬಲ್ಲದು. ಆದರೆ ಅಗ್ನಿ ಸಿಕ್ಸ್ ಇದರ ಮುಂದಿನ ಆವೃತ್ತಿ ಹತ್ತು ಸಾವಿರ ಕಿಲೋಮೀಟರ್ವರೆಗೂ ಹೆಚ್ಚು ದೂರವನ್ನ ಕ್ರಮಿಸುವಂತಹ ಸಾಮರ್ಥ್ಯವನ್ನ ಹೊಂದಿದೆ ಅಂತ ಹೇಳಲಾಗ್ತಾಗಿದೆ. ಇದು ಚೀನಾದ ಯಾವುದೇ ಮೂಲೆಯನ್ನ, ಯುರೋಪಿನ ಕೆಲವು ಭಾಗಗಳನ್ನ ಮತ್ತು ಆಫ್ರಿಕಾವನ್ನು ತಲುಪಬಲ್ಲದು. ಇದೊಂದು ಐಸಿಬಿಎಂ ಅಂದ್ರೆ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್. ಇದರ ಪರೀಕ್ಷೆ ನಡೆದ್ರೆ ಭಾರತದ ಶಕ್ತಿ ಮತ್ತಷ್ಟು ಹೆಚ್ಚಾಗಲಿದೆ. ಇನ್ನು ಎರಡನೇದು ಹೈಪರ್ಸಾನಿಕ್ ಮಿಸೈಲ್. ಇದು ಇಂದಿನ ಜಗತ್ತಿನ ಅತ್ಯಂತ ಅಪಾಯಕಾರಿ ಅಸ್ತ್ರ. ಇದು ಶಬ್ದದ ವೇಗಕ್ಕಿಂತ ಐದು ಪಟ್ಟು ಹೆಚ್ಚು ವೇಗದಲ್ಲಿ ಚಲಿಸುತ್ತೆ. ಅಷ್ಟೇ ಅಲ್ಲ, ಇದು ತನ್ನ ಹಾದಿಯನ್ನ ಮಧ್ಯದಲ್ಲಿ ಬದಲಿಸಬಲ್ಲದು. ಹಾಗಾಗಿ ಜಗತ್ತಿನ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ಗೂ ಇದನ್ನ ತಡೆಯಲು ಸಾಧ್ಯವಾಗುವುದಿಲ್ಲ. ಭಾರತ ಈ ತಂತ್ರಜ್ಞಾನದಲ್ಲಿ ಕೆಲಸ ಮಾಡ್ತಾ ಇದೆ ಮತ್ತು ಬಹುಶಃ ಅದರ ಪರೀಕ್ಷೆ ಇರಬಹುದೇ ಎಂಬ ಪ್ರಶ್ನೆಗಳು ಸಹ ಎದ್ದಿವೆ. ಇನ್ನು ಮೂರನೇ ಸಾಧ್ಯತೆ ಕೆ ಫೈವ್ ಅಥವಾ K six S L B M.
ಅಮೆರಿಕದ ಹಡಗು ಬಂದಿದ್ದನ್ನ ಗಮನಿಸಿದ್ರೆ ಇದು ಸಬ್ಮರೀನ್ನಿಂದ ಉಡಾಯಿಸ್ತಾ ಇರುವ ಬ್ಯಾಲಿಸ್ಟಿಕ್ ಮಿಸೈಲ್ ಪರೀಕ್ಷೆ ಇರಬಹುದು ಎಂಬ ಅನುಮಾನವೂ ಸಹ ಇದೆ. ಅಮೆರಿಕದ ಹಡಗಿನಲ್ಲಿ ನೀರಿನೊಳಗಿನ ಶಬ್ದಗಳನ್ನ ಪತ್ತೆ ಹಚ್ಚುವ ಪ್ರಬಲ ಸೋನಾರ್ಗಳಿವೆ. ಸಬ್ಮರೀನ್ನಿಂದ ಮಿಸೈಲ್ ಲಾಂಚ್ ಆಗುವ ಮುನ್ನ ಮತ್ತು ನಂತರದ ಶಬ್ದದ ಅಲೆಗಳನ್ನ ಗ್ರಹಿಸಲು ಅದು ಬಂದಿರಬಹುದು. ಕೆ ಫೈವ್ ಅಥವಾ ಕೆ ಸಿಕ್ಸ್ ಮಿಸೈಲ್ಗಳು ಐದು ಸಾವಿರದಿಂದ ಆರು ಸಾವಿರ ಕಿಲೋಮೀಟರ್ ದೂರವನ್ನ ಕ್ರಮಿಸಬಲ್ಲವು ಮತ್ತು ಇವುಗಳನ್ನ ನಮ್ಮ ಅರಿಹಂತ ಕ್ಲಾಸ್ ಸಬ್ಮರೀನ್ಗಳಿಂದ ಉಡಾಯಿಸಬಹುದು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತ ಈ ಮೂರರಲ್ಲಿ ಯಾವ ಅಸ್ತ್ರವನ್ನ ಜಗತ್ತಿನ ಕಣ್ಣಿನಿಂದ ಮರೆಮಾಚಲು ಈ ಆಟವನ್ನ ಆಡಿದೆ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಒಟ್ನಲ್ಲಿ ಹೇಳೋದಾದ್ರೆ ಇದು ಕೇವಲ ಒಂದು ಮಿಸೈಲ್ ಪರೀಕ್ಷೆಯ ರದ್ದತಿಯಲ್ಲ, ಇದು ಹೊಸ ಭಾರತದ ಹೊಸ ನೀತಿಯ ಪ್ರತಿಬಿಂಬ. ಯುದ್ಧ ಭೂಮಿಯಲ್ಲಿ ಮಾತ್ರವಲ್ಲ, ಚದುರಂಗದ ಆಟದಲ್ಲೂ ನಾವು ಹಿಂದೆ ಬಿದ್ದಿಲ್ಲ ಎಂಬುದನ್ನ ಜಗತ್ತಿಗೆ ತೋರಿಸಿಕೊಟ್ಟ ಒಂದು ಅದ್ಭುತ ನಡೆ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.